ನಿಮ್ಗೆ ಇನ್ನೊಂದು ಗೊತ್ತಿಲ್ಲ, ಹತ್ತನೇ ತಾಲೂಕಿನವ್ರು ಬಂದಿರ ನೀವೆಲ್ಲ. ಹಾ, ನಿಮ್ಮ ಹಳ್ಳಿಯಾಳ ಫ್ಯಾಕ್ಟ್ರಿ ಉದಾಹರಣೆ ತಗೋರಿಪ್ಪ. ಮುನ್ನೂರ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಸಾಲ ಐತಿ, ಮೂವತ್ತೈದು ಕೋಟಿ ರೂಪಾಯಿ ಮಣ್ಣು ಲಾಸ್ ತೋರ್ಸ್ಯಾರ, ಇಪ್ಪತ್ತೈದು ಕೋಟಿ ರೂಪಾಯಿ ಬಾಕಿ ಬಿಲ್ ಐತಿ. ಈಗ ಇಪ್ಪತ್ತಾರು ಚುನಾವಣೆ ಐತಿ, ಮತ್ತ ಅವ್ರನ್ನ ಆರಿಸಿ ಕೊಟ್ರಂದ್ರ ನಾಲ್ಕನೂರಕ್ ನಾಲ್ಕನೂರು ಕೋಟಿ ಸಾಲ ಮಾಡ್ತಾರು. ಕೆಳಗಿನ ಮಣ್ಣು ಹತ್ತು ಕೋಟಿ ಮಾರು ಸಾಲ ಮುಟ್ಟಂಗಿಲ್ಲ, ಮಣ್ಣು ಕೊಡ್ತಾರ. ಹುಷಾರಾಗ್ರು ಹುಚ್ಚುಗೊಡ್ರಿ. ಎಟ್ಟಂತ ಓಟ್ ಹಾಕೋರು ಅವ್ರಿಗೆ ಎತ್ತು ಒಗದ್ ಬಿಡ್ರಿ ಹೊರಗೊಮ್ಮೆ. ಸಂಘಟನೆ ಆಗ್ರಿ. ಯಾವ M L A M P ಇರ್ಲಿ, ಮಿನಿಸ್ಟರ್ ಇರ್ಲಿ, ನೀವೆಲ್ಲ ನಿಂತಿರ್ಲಿ. ಯಾವ M L A M P ಮಕ್ಕಳು ಪೊಲೀಸರು ಅದಾರ, ಶಿಕ್ಷಕರದಾರ, ರೈತರದಾರ ಹೇಳ್ರಿಪ್ಪ. ನಾಲ್ಕು ತಾಸ ಆತ್ ಬಿಸ್ಲಾಕ್ ಕೂತೀರಿ. ಒಬ್ಬಗರಿ ಭಾಗದಾಗ ಎಂ ಎಲ್ ಎ ಬೆಳೆದಾರ ಇಲ್ಲಿ ಇಲ್ಲಿ ಎಲ್ಲಿ ಹೋಗ್ಯಾರ ಡಿ ಸಿ ಸಿ ಬ್ಯಾಂಕಿಗೆ ಅದು? ಹಾ ಹಾ ಏನ್ ವಿಚಾರ? ಒಂದು ನೆನಪಿರ್ಲಿ, ನಿಮಗೆಲ್ಲ ವಿನಂತಿ ಮಾಡ್ಕೊಳ್ತೀನಿ, ಏನಾರೇ ಪಡ್ಕೋರ್ಯಾಕ. ಸಾವಿರದ ಒಂಬೈನೂರ ಎಂಬತ್ತರೊಳಗ ನವಲ್ಗುಂದ್ ನರಗುಂದೊಳಗ ಇಬ್ಬರು ರೈತರಿಗೆ ಗೋಲಿ ಬಾರ ನಂಜುಂಡ ಸ್ವಾಮಿ ಒಂದು ಘೋಷಣೆ ಮಾಡಿದ್ರು, ಜಗತ್ತಿಗೆ ಅನ್ನ ಹಾಕಿದ ಅನ್ನದಾತನಿಗೆ ಗುಂಡು ಹಾಕಿದ ಗುಂಡೂರಾಯನಿಗೆ ಮತ ಇಲ್ಲ ಅಂತ ಘೋಷಣೆ ಮಾಡಿದ್ರು. ಗುಂಡೂರಾಯನ ಸರ್ಕಾರನ ಬಿದ್ದು ಅಂತ ತಾಕತ್ ರೈತ ಸಂಘ. ನೀವು ಗಟ್ಟಾಗ್ರಿ, ಹಾ ಗಟ್ಟಾಗ್ರಿ. ಭ್ರಷ್ಟ ಅಧಿಕಾರಿಗಳನ್ನ ಇಲ್ಲ ಬದಾನಿ ಹಳ್ಯಾಳ ಫ್ಯಾಕ್ಟ್ರಿಗೆ ಒಬ್ಬ ಎಂ ಡಿ ಅದ ನೋಡ್ಬೇಕು ನೀವು. ದೊಡ್ಡ ಭ್ರಷ್ಟಾಚಾರಿ ಅವ. ಡಿ ಸಿ ಹೇಳಿದಾನೆ ಎಂ ಜಿ ಹಿರೇಮಠ ಇದ್ದಾಗ, ಇವನ್ ಎತ್ತ ಕಡೆ ಹೋಗಿರಿ, ಇವ್ರ ಮ್ಯಾಗ ಸಿ ಬಿ I enquiry ಹಾಕ್ರಿ ಅಂತೇಳಿ. ಈ ಸಿದ್ದರಾಮಯ್ಯನವರು ಮಾಡ್ಯಾರಲ್ಲ ಸದ್ಯಪ್ಪ, ಏನದ ಈಗ ಒಂದ್ ಮಾಡತ್ತ ಜಾತಿ ಸಮೀಕರಣ ಅಲ್ಲ, ಹಾ ನೆನಪು ಬರ್ತಾರದು ಈ ಸಮಯ. ಸಿದ್ದರಾಮಯ್ಯನವ್ರು ಹೇಳ್ತೀನಿ, ಜಾತಿ ಸಮೀಕರಣ ಮಾಡಬೇಡ್ರಿಪ್ಪ, ನಮ್ ರಾಜ್ಯ ಹಾಳು ಮಾಡಬೇಡ್ರಿ. ನಾವೆಲ್ಲ ಅಣ್ಣತಂಬ ರಕ್ತ, ಎಲ್ಲಾರ ಮ್ಯಾಗ ರಕ್ತ ಐತಲ್ಲ, ನಾವ್ ದೇವ್ರ ಕೊಂಡ ಅಜ್ಜಾರ ಆಶೀರ್ವಾದ ನಾವೆಲ್ಲ ಅಣ್ಣತಂಬರದೇವಿ. ಇರೋದು ಎರಡ ಎರಡು ಜಾತಿ ಯಾವ ಅಂತಂದ್ರೆ ಈ ಲಿಂಗಾಯತ, ಬ್ರಾಹ್ಮಣ, ದಲಿತ, ಮುಸ್ಲಿಮ, ಯಾವ್ದಿಲ್ಲ ನಮ್ಮಲ್ಲಿ. ದುಡಿಯಾರ್ದು ಒಂದು ಜಾತಿ, ದುಡ್ದಂತವ್ರದ್ದು ಕುಂತ ತಿನ್ನೋರ್ದು ಒಂದು ಜಾತಿ. ಎರಡ ಎರಡ ಜಾತಿ ನಮ್ಮಲ್ಲಿ ಜಾತಿನೇ ಇಲ್ಲ. ಇವರೆಲ್ಲ ಆ ಧರ್ಮ ಈ ಧರ್ಮ ಜಗಳ ಹಚ್ಚಿ ಬೆಂಕಿ ಹಚ್ಚಿ ಐದು ವರ್ಷ ಹಾಳು ಮಾಡಿ ಮನಿ ಮುರಿಯತ್ತಾರ ಇವರೆಲ್ಲ. ಇವ್ರಿಗೆ ಈಗ ಗೊತ್ತಾಗಂಗಿಲ್ಲ, ಸಾಯು ಕಾಲಕ್ಕೆ ನರಳ್ಯಾಡಿ ಏನ್ ಸಾಯ್ತಾವಲ್ಲ ಇವು, ಅವಾಗ ಗೊತ್ತಾಕೈತಿ ಎಷ್ಟು ಮಂದಿ. ನೀ ಫ್ಯಾಕ್ಟ್ರಿ ಮಾಲಕರಿಗೆ ಎಮ್ ಎಲ್ ಎಗಳು ಹೇಳ್ತೀನ್ರಿಪ್ಪ, ಲಕ್ಷ ಗಟ್ಲೆ ರೊಕ್ಕ ಮಾಡಿಟ್ಟಿರಿ, ಸಾವಿರ ಸಾವಿರ ಎಕರೆ ಹೊಲ ಮಾಡಿರಿ, ಗುಡ್ಡಾನ ಹೊಡೆದು ಒಕ್ಕೊಳಕತ್ತೀರಿ, ಎರಡ್ ರೊಟ್ಟಿ ಬಿಟ್ಟು ಹೆಚ್ಚು ಹೊಂಟ್ ಹೋಗಂಗಿಲ್ಲ ತಮ್ಮ. ಈ ರೈತರಿಗೆ ಒಂದ್ ಐದು ನೂರು ರೂಪಾಯಿ ಬಿಲ್ ಕೊಟ್ಟಾರ, ನಿನ್ನ ಮನೆತನ ಮೂರು ಮೂರು ಜನ ಉದ್ಧಾರ ಆಕೈತು. ಕೊಟ್ಟು ನೋಡ್ರಿ ಒಂದೀಟ, ಕೊಟ್ಟು ನೋಡ್ರಿ. ಇನ್ನೊಂದ್ ನಾಲ್ಕೈದು ವರ್ಷ ಆದ್ರೆ ಶುಗರ್ ಬಿ ಪಿನೂ ಸೇರ್ಯಾವ, ಇವು ಕಾಲ್ ನಡ್ಯಾಕು ಬರುವತ್ತು.
ಬಹಳ ಹಾಳು ಮಾಡ್ಲಿಕ್ಕತ್ತಾರ. ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಸಾವಿರದ ಒಂಬೈನೂರ ಐವತ್ತೈದರೊಳಗ ಒಂದ್ ತೊಲಿ ಬಂಗಾರಕ್ಕೆ ಎಪ್ಪತ್ತು ರೂಪಾಯಿ ಇತ್ತು. ಎರಡ್ ಸಾವಿರದ ಐದರೊಳಗ ಏಳು ಸಾವಿರ ರೂಪಾಯಿ ಇತ್ತು. ಈಗ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇವತ್ತೆಟ್ಟು ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ. ಜಡ್ಪಿ ಅವ್ರು ಎಲ್ಲಿದ್ದೀರಿ? ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಅಲ್ಲ? ಹಾ, ನಿಮ್ಮ ಕಬ್ಬಿನ ರೇಟ್ ಅಲ್ಲೇ ಕುಂತ. ಅದಕ್ಕೆ ಈ ಸಾರಿ ದಯವಿಟ್ಟು ನಿಮ್ ಪಾದಕ್ಕೆ ಬಿದ್ದು ವಿನಂತಿ ಮಾಡ್ಕೊಳ್ತೀನಿಪ್ಪ. ಇವತ್ತು ಹೋರಾಟ ಗಟ್ಟಿ ಮೀಟಿಂಗ್ ಆಕೈತಿ. ನೀವೆಲ್ಲರೂ ನಿಮ್ ಕಾಲಿಗೆ ಬಿದ್ದು ವಿನಂತಿ ಮಾಡ್ಕೊಳ್ತೀನಿ. ಪಕ್ಷಾತೀತ ಜಾತ್ಯತೀತವಾಗಿ ಸನ್ಯಾಸಿಯಾಗಿ ನೀವೊಂದು ನೂರ್ ನೂರು ಮಂದಿನ ಹತ್ತತ್ತು ಕ್ರೂಸರ್ ಮಾಡಿ ಕರ್ಕೊಂಬರ್ರಿ ಪುಣ್ಯಾತ್ಮರ. ಚೋಣಪ್ಪ ಪೂಜಾರಿ ಅವರು ಈ ಸಾರಿ ಅಧಿವೇಶನದ ಜೀವ ಹೋದ್ರು ಐದು ನೂರು ರೂಪಾಯಿ ಕೊಡಿಸಿ ತೀರ್ತೀವಿ. ಯಾವ ಅಂಜುದಿಲ್ಲ, ಹೈವೇನ ಬಂದ್ ಮಾಡ್ತೀವಿ. ನಮ್ಮ ಜೀವ ಹೋಗ್ಲಿ, ನೂರ್ ಕೇಸ್ ಹಾಕ್ಲಿ, ನಿಮ್ಮ ಸಲುವಾಗಿ ಗಟ್ಟಿ ಹೋರಾಟ ಮಾಡ್ತೀವಿ. ನೀವು ಅಂಜಿರಿ ಅಂದ್ರೆ ಹಿಂದ್ ಸರಿಬೇಕಾಗ್ತದೆ. ನೀವೆಲ್ಲರೂ ಒಂದು ಕೊಡ್ರಿ. ಡಿ ಸಿ ಅವ್ರು ಹಾರುಗೇರಿ ದಾಟ್ಯಾರಂತ ಐದು ನಿಮಿಷ ಒಳಗೆ ಬರ್ತಾರ. ಡಿ ಸಿ ಕೊಡ್ರಿ, ಎಲ್ಲ ತಮ್ಮ ಎಲ್ಲಾರು ಕೂತ್ ಬಿಡ್ರಿ. ಡಿ ಸಿ ಅವ್ರು ಇಲ್ಲೇ ಬಂದಿತ್ ಮಾತಾಡ್ತಾರ. ದೂರ ದೂರ ಸರ್ ಸರ್ಕೊಂಡ್ರಿ. ಡಿ ಸಿ ಅವ್ರು ಬಂದ್ ಇಲ್ಲೇ ನಡು ಬರ್ತಾರ, ನಮ್ಮ ಅಧ್ಯಕ್ಷರು ಮಾತನಾಡ್ತಾರ. ಆಮೇಲೆ ಸಿರುಗುರು ಕಾಕಾರು ಬಸವಂತ.